ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. drone prathap ಅವರ ಹಿಂದಿನ ದಿನಗಳು ಹೇಗೆ ಇರಲಿ, ಆದರೆ ಸದ್ಯದ ಮಟ್ಟಿಗೆ drone prathap ಬಗ್ಗೆ ಇದ್ದ ಅಭಿಪ್ರಾಯಗಳೆಲ್ಲ ಬದಲಾಗಿ ಹೋಗಿದೆ. ಇವತ್ತು drone prathap ಅನೇಕರ ಕಣ್ಣಿಗೆ ಸಾಧಕನಂತೆ, ಇನ್ನು ಕೆಲವರ ಕಣ್ಣಿಗೆ ಬುದ್ಧಿವಂತನಂತೆ, ಮತ್ತಷ್ಟು ಜನರ ಕಣ್ಣಿಗೆ ಮುಗ್ಧನಂತೆ ಕಾಣ್ತಿದ್ದಾರೆ. ಒಂದರ್ಥದಲ್ಲಿ ಗಂಗೆಯಲ್ಲಿ ಮುಳುಗಿ ಎದ್ರೆ ಮಾಡಿದ ಎಲ್ಲ ಪಾಪ ಪರಿಹಾರ ಆಗುತ್ತೆ ಅಂತಾರಲ್ಲ, ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಬಂದ ಬಳಿಕ drone prathap ಬದುಕು ಬದಲಾಗಿದೆ. drone prathap ಹೆಸರಿಗೆ ಒಂದು ಬೆಲೆಯೂ ಬಂದಿದೆ. ಈ ಹಿಂದೆ ಮೋಸಗಾರ, ಸುಳ್ಗಾರ, ಡೋಂಗಿ drone prathap ಅಂತಿದ್ದವರೆಲ್ಲ ತಣ್ಣಗಾಗಿದ್ದಾರೆ. ಜನರ ಮುಂದೆ ತಲೆ ಎತ್ತಿ ಓಡಾಡೋದಕ್ಕೆ ಹೆದರ್ತಾ ಇದ್ದ drone prathap ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಇನ್ನೊಂದು ಸ್ಪೆಷಲ್ ಅಂದ್ರೆ drone prathap ಮೇಲೆ ದೊಡ್ಡ ದೊಡ್ಡ ಆರೋಪ ಬರ್ತಾ ಇದ್ದಂತೆ ಮನೆಗೆ ಹೋಗೋದನ್ನೇ ನಿಲ್ಲಿಸಿದ್ರು. ಹೆತ್ತವರ ಜೊತೆ ಮಾತನಾಡ್ತಿರ್ಲಿಲ್ಲ, ಮುಖಾನೇ ನೋಡ್ತಿರ್ಲಿಲ್ಲ, ಹೇಗಿದ್ದಾರೆ ಅನ್ನೋದನ್ನು ತಿಳ್ಕೊಂಡಿರ್ಲಿಲ್ಲ. ಆದ್ರೆ ಈ ಎಲ್ಲ ಸಂಬಂಧವನ್ನ ಮತ್ತೆ ಕಟ್ಕೊಟ್ಟಿದ್ದು ಬಿಗ್ ಬಾಸ್ ಅನ್ನೋ ಶೋ. ಇವತ್ತು drone prathap ಯಾರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಆದ್ರೀಗ ಹೊಸದೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. drone prathap ಮದುವೆಯಾದ ಫೋಟೋಗಳು ಎಲ್ಲೆಡೆ ಹರಿದಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಡ್ರೋನ್ ಪ್ರತಾಪ್ಗೆ ಹತ್ತು ಹತ್ರ ಮೂವತ್ತು ವರ್ಷ ಆಗ್ತಾ ಬಂತು. ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಮದುವೆ ವಿಷಯ ಪ್ರಸ್ತಾಪ ಆಗಿತ್ತು. ಮದುವೆ ಅಂತಿದ್ದಂತೆ drone prathap ಕೂಡ ನಾಚಿ ನೀರಾಗಿದ್ರು. ಮೊದಲು ನನ್ನ ತಂಗಿ ಮದುವೆ ಆಗಲಿ, ಆಮೇಲೆ ನಾನು ಮದುವೆ ಆಗ್ತೀನಿ ಅಂತಿದ್ರು. ಆದರೆ ಅವರ ತಂದೆ ತಾಯಿ ಮಾತ್ರ ಅವನು ಒಪ್ಪಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಮಗನ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಇದೆಲ್ಲ ಒಂದು ವರ್ಷದ ಹಿಂದಿನ ಕತೆ. ಈಗ ಹೆತ್ತವರಿಗೂ ಒಂದು ಮಾತು ಹೇಳದೆ ಕದ್ದು ಮುಚ್ಚಿ ಮದುವೆಯಾಗಿದ್ದಾನೆ ಅನ್ನೋ ಸುದ್ದಿ ಊರೆಲ್ಲ ಹರಿದಾಡೋದಕ್ಕೆ ಶುರುವಾಗಿದೆ. ಇದಕ್ಕೆ ಕಾರಣ ಇದೊಂದು ಫೋಟೋ. ಇದಕ್ಕೆ ಹೇಳೋದು ಸೋಷಿಯಲ್ ಮೀಡಿಯಾ ಅನ್ನೋದು ಹುಚ್ಚರ ಸಂತೆ ಅಂತ. ಇಲ್ಲಿ ಯಾವುದೇ ಫೋಟೋ ಸಿಕ್ಕರು ಇನ್ಯಾವುದಕ್ಕೋ ಲಿಂಕ್ ಮಾಡಿ ಬಿಡ್ತಾರೆ. ಏನೂ ಇಲ್ಲದಿದ್ರೂ ಮಸಾಲೆ ತುಂಬ ಹೊಸ ಹೊಸ ಸುದ್ದಿ ಹರಿದು ಬಿಡ್ತಾರೆ. ಈಗ ಪ್ರತಾಪ್ ವಿಷಯದಲ್ಲಿ ಆಗ್ತಿರೋದು ಇದೆ. ಪ್ರತಾಪ್ ತಾಳಿ ಕಟ್ಟೋ ಫೋಟೋ ನೋಡಿದ drone prathap ತಂದೆ ತಾಯಿಯೇ ಒಂದ್ ಕ್ಷಣ ಶಾಕ್ ಆಗಿದ್ದಾರಂತೆ. ಇದೇನಿದು, ನಮಗೂ ಹೇಳದೆ ಮದುವೆ ಆಗ್ಬಿಟ್ನಾ ಅಂತ ಶಾಕ್ ಆಗಿದ್ದಾರಂತೆ. ಆಮೇಲೆ ಪೂರ್ವಾಪರ ವಿಚಾರಿಸಿದಾಗಲೇ ಅಸಲಿ ಸತ್ಯ ಗೊತ್ತಾಗಿದ್ದು. ಆತ್ಮೀಯರೇ, ಕಲರ್ಸ್ ಕನ್ನಡದ ಮೂಲಕ ಇಡೀ ಕರ್ನಾಟಕಕ್ಕೆ ಪರಿಚಯವಾಗಿದ್ದ drone prathap ಈಗ ಜೀ ಕನ್ನಡದಲ್ಲಿ ಮಿಂಚುತ್ತಿದ್ದಾರೆ. ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹುಡುಗಿರ ಮನ್ಸ್ ಗೆಲ್ಲೋದೇ ಟಾಸ್ಕ್ನ ಗುರಿ. ಪ್ರತಿಯೊಬ್ಬ ಹುಡುಗರಿಗೂ ಒಂದೊಂದು ಹುಡುಗಿ ಇರ್ತಾಳೆ. ಅವರನ್ನ ಇಂಪ್ರೆಸ್ ಮಾಡೋದು, ಜಡ್ಜಸ್ ಹೇಳಿದಂತೆ ಆಗಾಗ ಡ್ರಾಮಾ, ಡಾನ್ಸು ಅದು ಇದು ಅಂತ ಜನರನ್ನ ಎಂಟರ್ಟೈನ್ ಮಾಡೋದು, ಇದು ಈ ಶೋನ ಥೀಮ್. ಸದ್ಯಕ್ಕೆ ಡ್ರೋನ್ ಪ್ರತಾಪ್ಗೆ ಮಹಾನಟಿಯ ಸ್ಪರ್ಧಿ ಗಗನ ಜೋಡಿಯಾಗಿದ್ದಾರೆ. ಗಗನ ಹಾಗೂ drone prathap ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಿದ್ದಾರೆ. ಈ ತಾಳಿ ಕಟ್ಟುವ ಫೋಟೋದಲ್ಲಿರೋ ಹುಡುಗಿಯು ಇದೇ ಗಗನ.
ಈ ವಾರದ ಸಂಚಿಕೆಯಲ್ಲಿ ಓಲ್ಡ್ ಸಾಂಗ್ನ ರೀಕ್ರಿಯೇಷನ್ ಸೌಂಡ್ ನಡೀತಾ ಇದೆ. ಇದರಲ್ಲಿ ಪ್ರತಾಪ್ ಮತ್ತು ಗಗನ ರಾಮಾಚಾರಿ ಸಿನಿಮಾದ ಒಂದಿಷ್ಟು ದೃಶ್ಯಗಳನ್ನು ರೀಕ್ರಿಯೇಟ್ ಮಾಡಿದ್ದಾರೆ. ಹುಚ್ಚನ ಪಾತ್ರದಲ್ಲಿ ಪ್ರತಾಪ್ ಕಾಣಿಸ್ಕೊಂಡ್ರೆ ಮಾಲಾಶ್ರೀ ಪಾತ್ರದಲ್ಲಿ ಗಗನ ನಟಿಸಿದ್ದಾರೆ. ಆತ್ಮೀಯರೇ, ಇದೇ ಡ್ರಾಮಾ ಸೀಸನ್ನಲ್ಲಿ ಪ್ರತಾಪ್ ಗಗನಾಗೆ ತಾಳಿ ಕಟ್ಟಿದ್ದು ಅದರ ಫೋಟೋಗಳೇ ಇವು. ಇದನ್ನೇ ಇಟ್ಕೊಂಡು drone prathap ಮದುವೆಯಾದ, ಅಪ್ಪ ಅಮ್ಮನಿಗೆ ಹೇಳದೆ ಕೇಳದೆ ಕದ್ದು ಮದುವೆಯಾಗಿದ್ದಾನೆ ಅಂತೆಲ್ಲ ಸುದ್ದಿ ಹಬ್ಬಿಸ್ತಿದ್ದಾರೆ. ಮದುವೆಯಾಗೋ ಫೋಟೋ ಹಾಕಿ ಅದಕ್ಕೊಂದಿಷ್ಟು ತಲೆಬುಡ ಇಲ್ಲದ ಕ್ಯಾಪ್ಷನ್ ಹಾಕಿ ಸುದ್ದಿ ಹರಿಬಿಡ್ತಿದ್ದಾರೆ. ನೋಡೋ ಜನರಿಗೆ ನಿಜಕ್ಕೂ ಪ್ರತಾಪ್ ಮದುವೆ ಆದ್ರ ಅಂತ ಕನ್ಫ್ಯೂಸ್ ಮಾಡ್ತಿದ್ದಾರೆ. drone prathap ಸದ್ಯಕ್ಕೆ ಮದುವೆ ಆಗಲ್ಲ ಬಿಡಿ, ಇದನ್ನ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಅದರಲ್ಲೂ ಪ್ರತಾಪ್ಗೆ ಒಬ್ಬ ತಂಗಿ ಇದ್ದಾರೆ. ತಂಗಿ ಮದುವೆ ಆಗದೆ ನಾನು ಮದುವೆ ಆಗಲ್ಲ ಅಂತ ಹೆತ್ತವರಿಗೆ ಮೊದಲೇ ಹೇಳಿದ್ದಾರೆ. ಹೀಗಾಗಿಯೇ ತಂಗಿ ಮದುವೆ ಆದಮೇಲೆಯೇ ಮಗನ ಮದುವೆ ಬಗ್ಗೆ ಯೋಚನೆ ಮಾಡೋದು ಅಂತ ಪ್ರತಾಪ್ ತಂದೆ ತಾಯಿಗಳು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಾನು ಯಾವುದೇ ಪ್ರೀತಿ ಗೀತಿ ಮಾಡ್ತಿಲ್ಲ, ಅಪ್ಪ ಅಮ್ಮ ಯಾವ ಹುಡುಗಿಯನ್ನ ತೋರಿಸ್ತಾರೋ ಅವರನ್ನೇ ಮದುವೆಯಾಗೋದು, ಅದು ಸಹ ನಮ್ಮೂರಲ್ಲೇ ಮದುವೆಯಾಗೋದು ಅಂತ ಮಾತು ಕೊಟ್ಟಿದ್ದಾರೆ. drone prathap ಸುಮಾರು ಎರಡು ಮೂರು ವರ್ಷ ಹೆತ್ತವರಿಂದ ದೂರ ಇದ್ರು. ಇವನೊಬ್ಬ ಕಳ್ಳ ಸುಳ್ಳ ಅನ್ನೋ ಬಿರುದು ಬರ್ತಾ ಇದ್ದಂತೆ ಊರನ್ನೇ ಬಿಟ್ಟು ಹೋಗಿದ್ರು. ಆಗ ಮನೆ ನೋಡ್ಕೊಂಡಿದ್ದು ಪ್ರತಾಪ್ ತಂಗಿ, ಹೆತ್ತವರನ್ನ ಆರೈಕೆ ಮಾಡಿದ್ದು ಪ್ರತಾಪ್ ತಂಗಿ. ತಾನ್ ದುಡಿದು ಮನೆ ಕಟ್ಸಿದ್ದಾರೆ. ಹೀಗಾಗಿ ತಂಗಿ ಮದುವೆಯನ್ನ ಅದ್ಧೂರಿಯಾಗಿ ಮಾಡಬೇಕು, ಅಣ್ಣನಾಗಿ ಇದೊಂದು ಕಾರ್ಯವನ್ನ ನಾನೇ ಮಾಡಬೇಕು ಅನ್ನೋ ಕನ್ಸ್ ಕಂಡಿದ್ದಾರೆ. ಹೀಗಾಗಿ drone prathap ಸದ್ಯಕ್ಕಂತೂ ಮದುವೆ ಬಗ್ಗೆ ಯೋಚನೆ ಮಾಡಲ್ಲ. ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋ drone prathap ಸಹೋದರಿ ಕೈತುಂಬ ಸಂಬಳ ಪಡೀತಿದ್ದಾರೆ. ಅಣ್ಣ ಎಷ್ಟೇ ಫೇಮಸ್ ಆದರೂ ಇವತ್ತಿಗೂ ಕೂಡ ಎಲ್ಲೂ ನಾನು ಪ್ರತಾಪ್ ತಂಗಿ ಅಂತ ಬಂದಿಲ್ಲ. ಅಣ್ಣನ ಜೊತೆಗೂ ಒಂದೇ ಒಂದು ಫೋಟೋದಲ್ಲಿ ಕಾಣಿಸ್ಕೊಂಡಿಲ್ಲ. ಆತ್ಮೀಯರೇ, ಪ್ರತಾಪ್ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.